ನಾವು ನಿಮ್ಮಲ್ಲಿರೋರು, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು, ನಿಮ್ಮ ಜೊತೆ ಓಡಾಟ ಮಾಡೋರು. ಅವರಿಗೆಲ್ಲ ಹೊರರಾಜ್ಯದ ಕಾಂಟ್ರಾಕ್ಟರ್ಗಳಿಗೆ ಕೊಟ್ಟರು ಅವರು ಎಷ್ಟು ಕೆಲಸ ಪ್ಯಾಕೇಜಲ್ಲಿ ಎಷ್ಟು ಕೆಲಸ ಮುಗಿದಿದೆ ಇದುವರೆಗೂ 4 ವರ್ಷದಲ್ಲಿ ಪ್ಯಾಕೇಜಲ್ಲಿ 5%ರಿಂದ 10% ಕಂಪ್ಲೀಟ್ ಆಗಿಲ್ಲ. ಯಾವುದು ಈ ಥರ ಸಣ್ಣ ಸಣ್ಣ ಕೆಲಸಗಳು ಕೊಟ್ಟಿದ್ದಾರೆ, ಯಾವುದೂ ಮಾಡಿಲ್ಲ. ಅವರು ಸಬ್ ಕಾಂಟ್ರಾಕ್ಟ್ರು ಕೊಡ್ತಾರೆ, ಅವ್ರು ಅಡ್ವಾನ್ಸ್ ತಗೊಂಬಿಡ್ತಾರೆ, ಬಿಲ್ ಬಂದ ದುಡ್ಡು ತಗೊಂಬಿಡ್ತಾರೆ, ನಮ್ಮ ಕಾಂಟ್ರಾಕ್ಟ್ರಿಗೆ ನಮ್ಮ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ನಮ್ಮ ಕಾಂಟ್ರಾಕ್ಟ್ರ್ ಅಲ್ಲಿಯೂ ಸಾಯ್ಬೇಕು, ಇಲ್ಲಿಯೂ ಸಾಯ್ಬೇಕು, ಆ ಥರ ಆಗಿದೆ. ದಯವಿಟ್ಟು ಅದನ್ನೆಲ್ಲ ಮನಗಂಡಬೇಕು. ಇನ್ನೂ ಅನೇಕ ಸಮಸ್ಯೆಗಳು ತಮ್ಮ ಮುಂದೆ ಇಟ್ಟಿದ್ದೀವಿ, ಅದರ ಪರಿಹಾರ ಕೇಳಿ. ಅದು ಇನ್ನೊಂದೇನೆಂದರೆ, ನಮಗೆ ನಿಮ್ಮ ಮೇಲೆ ಭಾಳ ನಂಬಿಕೆ ಇದೆ. ಯಾರು ಬೇರೆ ಮಿನಿಸ್ಟರ್ಗಳಿಗಾದ್ರೆ ನಾವು ಇದು ಮಾಡ್ತಾರೆ, Satish Jarkiholi ಅಂದರೆ ನೇರವಾಗಿ ನಡೆ ಅಂತ ಎಲ್ಲರೂ. ಅದರಿಂದನೇ ನಾವು ನಿಮ್ಮನ್ನೇ ಬರೋಕ್ಕೆ ಹೇಳಿದ್ದೆ ಹೊರತು ನಮ್ಮ ಪ್ರತಿಷ್ಠೆಗೆ ನಿಮ್ಮನ್ನು ಬರೋಕ್ಕೆ ಹೇಳಲಿಲ್ಲ. ನೀವು ನಿಮ್ಮಂಥ ಒಳ್ಳೆಯ ಮಂತ್ರಿಗಳು ಸಿಕ್ಕಿರೋವಾಗ ನಮ್ಮ ಸಮಸ್ಯೆ ಇದು ಲೋಕೋಪಯೋಗಿ ಇಲಾಖೆಗೆ ಒಳ್ಳೆಯ ಹೆಸರು ಬರಲಿ, ನಿಮ್ಮಿಂದ ನಮಗೂ ಒಳ್ಳೇದಾಗಲಿ, ನಮ್ಮಿಂದ ನಿಮಗೂ ಒಳ್ಳೇದಾಗಲಿ ನಾನು ಒಂದೇ ಇದರಿಂದ ದಯವಿಟ್ಟು ಅದರ ಬಗ್ಗೆ ಗಮನ ಹರಿಸ್ಬೇಕು. ಬೇಕಾದ್ರೆ ಬೆಂಗಳೂರಿಗೂ ನೀವು ಕರೆದ್ರೆ ನಾವೆಲ್ಲ ಡಿಸ್ಟಿಕ್ ಇಬ್ಬರು ಮೂವರು ಮಾಡ್ಕೊಂಡು ಎಲ್ಲ ಮಾಡಿ ಬರ್ತೀವಿ. ನಮ್ಮ ಸಮಸ್ಯೆಗಳು ಸುಮತ್ತು ಎಲ್ಲ ಡಿಸ್ಕಸ್ ಮಾಡೋಣ. ನಮ್ಮದು ಏನೋ ತಪ್ಪಿದ್ರೆ ನಾವು ಮಾಡೋಣ, ನೀವೇನಾದರೂ ಇದ್ದರೆ ನಮ್ಮ ಕಾಂಟ್ರಾಕ್ಟರ್ಗಳಿಗೆ ಸಹಾಯ ಮಾಡಿದ್ರೆ ಮಾಡಿ. ಇಲ್ಲಿಗೆ ದಯವಿಟ್ಟು ನೀವು ಬರಬೇಕು, ನಮ್ಮ ಸಮಸ್ಯೆ ಆಲಿಸ್ಬೇಕು. ನೀವು ಯಾವತ್ತು ಕರೆದ್ರೂ ಬರೆಯೋಕೆ ರೆಡಿಯಾಗಿದ್ದೀವಿ. ನಾವು ಒಂದು ವಾರ ಟೈಮ್ ಕೊಟ್ಟರೆ ಎಲ್ಲ ಡಿಸ್ಟಿಕ್ ರೆಪ್ರೆಸೆಂಟೇಟಿವ್ಸ್ ಕರೆಸ್ತೀವಿ. ಅಲ್ಲಿ ಮುಂದೆ ಎಲ್ಲ ಡಿಸ್ಕಸ್, ನಾವು ಈಗಾಗಲೇ ಡಿಸ್ಕಸ್ ಮಾಡೀವಿ ಏನೇನು ಪ್ರಾಬ್ಲಮ್ಮು ಎಲ್ಲ, ಅದ್ರ ಮುಂದೆ ಇದು ಮಾಡೋಣ. ಇಲ್ಲಿ ಅವೆಲ್ಲ ಸಹ ಡಿಸ್ಕಸ್ ಮಾಡೋಕ್ಕೆ ಹೋಗೋದಿಲ್ಲ, ಬಟ್ ಎಲ್ಲ ಸಮಸ್ಯೆಗಳು ಇದರಲ್ಲಿದೆ. ಇನ್ನೂ ಏನೇನೋ ಕೊಟ್ಟು ಅದನ್ನು.